ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಅಕ್ಟೋಬರ್ ಹದಿನಾಲ್ಕನೇ ತಾರೀಕು ಅಂದರೆ ಮಂಗಳವಾರದ ದಿನ ಅಷ್ಟಮಿ ಬಂದಿದೆ. ಹಾಗಾಗಿ ವಾರಾಹಿ ದೇವಿಯನ್ನು ನೆನೆದು ನೀವು ಸಂಜೆ ಗೋಧೂಳಿ ಸಮಯದಲ್ಲಿ ದೀಪ ಹಚ್ಚುವ ಸಮಯದಲ್ಲಿ ದೀಪವನ್ನು ಈ ಎಲೆಯ ಮೇಲೆ ಇಟ್ಟು ನೀವು ದೀಪ ಹಚ್ಚಿ ಈ ಮಂತ್ರವನ್ನು ನೀವು ಇಪ್ಪತ್ತೊಂದು ಸಾರಿ ಹೇಳ್ಬೇಕಾಗತ್ತೆ. ಈ ರೀತಿಯಾಗಿ ಹೇಳೋದ್ರಿಂದ ಭೂಮಿ, ಬಂಗಾರ, ದುಡ್ಡು ಅನ್ನೋದು ಬರ್ತಾನೆ ಇರುತ್ತೆ. ಹಾಗಾಗಿ ಆ ಮಂತ್ರ ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಕ್ವಶನ್ ಕೇಳ್ತಾ ಇದ್ರಿ, ನಾನು ಕಷ್ಟಪಟ್ಟು ದುಡಿತಾ ಇದ್ದೀನಿ, ಆದರೂ ಏನೂ ಮಾಡ್ಕೊಳಕ್ಕೆ ಆಗ್ತಾನೇ ಇಲ್ಲ, ನನಗಿಂತೂ ಕಡಿಮೆ ಸಂಬಳ ತೊಗೊತಾರೆ, ನನಗೊಂದು ಲಕ್ಷ ಬಂದರೆ ಅವ್ರಿಗೆ ಇಪ್ಪತ್ತೈದು ಸಾವಿರ ಸಂಬಳ ಬರುತ್ತೆ, ಅದರಲ್ಲೇ ಅವರು ದುಡ್ಡು ಉಳಿಸಿ ಒಂದು ಸಣ್ಣ ಜಾಗ ತೊಗೊಳ್ಳೋದಾಗಲಿ ಅಥವಾ ಚಿನ್ನವನ್ನು ತೊಗೊಳ್ಳೋದು ಕೂಡ ಮಾಡ್ತಾ ಇದ್ದಾರೆ. ಆದರೆ ನಾನು ಇಷ್ಟೆಲ್ಲ ದುಡಿದ್ರೂ ನನ್ನ ಕೈಲಿ ಏನೂ ಮಾಡ್ಕೊಳಕ್ಕಾಗ್ತಾಯಿಲ್ಲ, ಒಂದು ಗ್ರಾಮ್ ಚಿನ್ನ ತೊಗೊಳಕ್ಕೂ ಆಗ್ತಾಯಿಲ್ಲ, ದುಡ್ಡು ಉಳ್ಸೋಕ್ಕೂ ಕೂಡ ಆಗ್ತಾಯಿಲ್ಲ, ಹಾಗೆಯೇ ಭೂಮಿಯನ್ನು ತೊಗೊಳಕ್ಕೂ ಕೂಡ ಆಗ್ತಾಯಿಲ್ಲ ಅಂತ ತುಂಬ ಜನ ಕೇಳಿದ್ರಿ. ಅದಕ್ಕೋಸ್ಕರ ಈ ದಿನ ನಾನು ವಾರಾಹಿ ಅಮ್ಮನನ್ನು, ಅದರಲ್ಲೂ ನಮಗೆ ಮಂಗಳವಾರ ಅಷ್ಟಮಿ ಬಂದಿದೆ, ವಾರಾಹಿ ಅಮ್ಮನಿಗೆ ತುಂಬಾ ಶಕ್ತಿ ಇರುತ್ತೆ. ಮಂಗಳವಾರ ಶುಕ್ರವಾರ ಅಮ್ಮನಿಗೆ ತುಂಬಾ ಶಕ್ತಿ. ಅದರಲ್ಲೂ ನೀವು ಏನಾದರೂ ಅಷ್ಟಮಿ, ಪಂಚಮಿ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳು ಬಂತು ಅಂದರೆ ವಾರಾಹಿ ಅಮ್ಮನನ್ನು ಪೂಜೆ ಮಾಡ್ಕೊಳ್ಳೋದಾಗಲಿ ಅಥವಾ ವಾರಾಹಿ ಅಮ್ಮನ ಟೆಂಪಲ್ಗೆ ಹೋಗೋದಾಗಲಿ ಅಥವಾ ಮನೆಯಲ್ಲೇ ವಾರಾಹಿ ಅಮ್ಮನಿಗೆ ಪ್ರಸಾದವನ್ನು ಇಟ್ಟು ಮಂತ್ರಗಳನ್ನು ಹೇಳ್ಕೊಳ್ಳೋದು ಕೂಡ ತುಂಬಾ ಒಳ್ಳೆಯದು, ತುಂಬಾ ಶಕ್ತಿ ಇರುತ್ತೆ. ಆ ದಿನ ನೀವು ಏನು ಕೇಳಿದ್ರೂ ಅಮ್ಮ ತಥಾಸ್ತು ಅಂತಾರೆ. ಅದಕ್ಕೋಸ್ಕರನೇ ನಾವು ಯಾವಾಗಲೂ ಅಷ್ಟಮಿ ಪಂಚಮಿ ದಿನಗಳು ತುಂಬಾ ವಿಶೇಷತೆ ಅಂದರೆ ಇದಕ್ಕೋಸ್ಕರನೇ. ಯಾರೆಲ್ಲ ತುಂಬ ಕಷ್ಟಪಟ್ಟರು ಏನೂ ಮಾಡ್ಕೊಳಕ್ಕಾಗ್ತಾಯಿಲ್ಲ, ಹಣ ಉಳ್ಸೋಕ್ಕೆ ಆಗ್ತಾಯಿಲ್ಲ, ನೀರಿನ ಥರ ಖರ್ಚಾಗ್ತಾಯಿದೆ, ಏನು ತೊಗೊಳಕ್ಕೂ ಆಗ್ತಾ ಇಲ್ಲ, ತುಂಬ ಮನೆ ಮಂದಿ ಎಲ್ಲ ಕಷ್ಟಪಡ್ತಾ ಇದ್ರಿ, ಆದರೂ ಒಂದು ಗ್ರಾಮ್ ಚಿನ್ನ ತೊಗೊಳಕ್ಕಾಗ್ತಾ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇದ್ರಿ. ಅಂಥವ್ರು ಎಲ್ಲರಿಗೂ ಈ ದಿನ ನಾನು ಒಂದು ತುಂಬಾ ಪವರ್ಫುಲ್ ಆದಂಥ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಂತ್ರವನ್ನು ನೀವು ಇಪ್ಪತ್ತೊಂದು ಸಾರಿ ಹೇಳಿದ್ರೆ ಸಾಕು. ಇಪ್ಪತ್ತೊಂದು ದಿನಗಳ ಕಾಲ ಹೇಳ್ಬೇಕಾಗತ್ತೆ. ಅಂದರೆ ಪ್ರತಿದಿನ ಸಂಜೆ ಸಮಯದಲ್ಲೇ ನೀವು ಹೇಳ್ಬೇಕಿದ್ದನ್ನು. ಏಕೆಂದರೆ ನಾನಿಲ್ಲಿ ಐದೂವರೆ ಅಂತ ಹಾಕಿದ್ದೀನಿ. ಐದೂವರೆಯಿಂದ ನೀವು ರಾತ್ರಿ ಎಂಟೂವರೆ ತನಕನೂ ಅಥವಾ ಹತ್ತುವರೆ ಹನ್ನೆರಡು ಗಂಟೆ ಆದರೂ ಪರವಾಗಿಲ್ಲ, ನೀವು ಪ್ರತಿದಿನವೂ ನೀವು ಅಮ್ಮನ ಮುಂದೆ ಕೂತ್ಕೊಂಡು ಹೇಳ್ಬೇಕಾಗತ್ತೆ. ಇದಕ್ಕೇನು ನೀವು ಫೋಟೋನೇ ಇಟ್ಕೊಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಅಮ್ಮನ ಫೋಟೋ ಇಲ್ಲ ಅಂದರೂ ಪರವಾಗಿಲ್ಲ, ವಿಗ್ರಹ ಇಲ್ಲ ಅಂದರೂ ಪರವಾಗಿಲ್ಲ, ನೀವು ಒಂದು ದೀಪವನ್ನು ಹಚ್ಚಿ, ಅದರಲ್ಲೂ ತುಪ್ಪದ ದೀಪವನ್ನು ಹಚ್ಚಿ ದೀಪಕ್ಕೆ ನೀವು ಅರಿಶಿನ ಕುಂಕುಮವನ್ನು ಇಟ್ಟು ಅಮ್ಮನ ಮುಂದೆ ಪ್ರಸಾದವಾಗಿ ನಿಮ್ಮ ಮನೆಯಲ್ಲಿ ಏನಿರುತ್ತೆ ಅದನ್ನಿಡಿ. ಇಲ್ಲ ಅಂದರೆ ಬೆಲ್ಲದ ಪಾನಕವನ್ನಾದರೂ ಇಡ್ಬೋದು. ಏಕೆಂದರೆ ತುಂಬಾ ಈಸಿ, ಯಾವುದೇ ಹಣ್ಣು ತರಬೇಕು ಅಂತಲೂ ಇಲ್ಲ. ಒಂದು ಬ ಸ್ವಲ್ಪ ನೀರು ತೊಗೊಂಡು ಅದಕ್ಕೆ ಬೆಲ್ಲ ಹಾಕಿ ಒಂದು ಸ್ವಲ್ಪ ಏಲಕ್ಕಿಯನ್ನು ಕುಟ್ಟಿ ಹಾಕಿದ್ರೆ ಸಾಕು. ನೀವು ಅದನ್ನು ಪ್ರಸಾದವಾಗಿ ಅಮ್ಮನಿಗೆ ತುಂಬಾ ಪ್ರೀತಿ ಪಾನಕ. ಅಥವಾ ನಿಮ್ಮ ಮನೇಲಿ ತರಕಾರಿಗಳಿತ್ತು ಅಂದರೆ ಅಮ್ಮನ ಕೈಯಲ್ಲಿ ಒಂದು ಕೈಯಲ್ಲಿ ತರಕಾರಿ ಕೂಡ ಇರುತ್ತೆ. ರೈತರಿಗೂ ಕೂಡ ಅಮ್ಮ ತುಂಬಾ ಒಳ್ಳೆಯದಾಗ್ತಾರೆ. ಯಾರೆಲ್ಲ ರೈತರಿಗೆ ನಾನು ಬೆಳೆದಿರುವಂಥ ಬೆಳೆಗೆ ನನಗೆ ಸರಿಯಾದ ರೀತಿಯಲ್ಲಿ ನನಗೆ ಅಮೌಂಟ್ ಬರ್ತಾಯಿಲ್ಲ, ಬೆಲೆ ಬರ್ತಾಯಿಲ್ಲ, ಅಥವಾ ಇಟ್ಟಿರುವಂಥ ಬೆಳೆ ಚೆನ್ನಾಗಿ ಬರಬೇಕು ಅಂತ ರೈತರು ಏನಾದರೂ ಪೂಜೆ ಮಾಡಿದ್ರೆ ಅಮ್ಮ ರೈತರಿಗೂ ಕೂಡ ತುಂಬಾ ಒಳ್ಳೇದು ಮಾಡ್ತಾಳೆ. ಏಕೆಂದರೆ ಅಮ್ಮನ ಒಂದು ಕೈಯಲ್ಲಿ ತರಕಾರಿ ಕೂಡ ಇರುತ್ತೆ. ಅದಕ್ಕೋಸ್ಕರ ನೀವು ಯಾವಾಗ್ಲೂ ಅಮ್ಮನನ್ನು ಪೂಜೆ ಮಾಡಬೇಕಾದ್ರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕು. ಇನ್ನು ನಾವು ರಾತ್ರಿ ಸಮಯದಲ್ಲಿ ಪೂಜೆಯನ್ನು ಮಾಡ್ಕೊಬೇಕಾಗತ್ತೆ. ಹಾಗಾಗಿ ನಿಮ್ಮ ಮನೇಲಿ ಏನು ಪ್ರಸಾದ ಇರುತ್ತೆ ಅದನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ನಾವು ಸಂಜೆ ಗೋಧೂಳಿ ಸಮಯದಲ್ಲಿ ದೀಪ ಹಚ್ಬೇಕಂದ್ರೆ ದೀಪದ ಕೆಳಗಡೆ ಯಾವ ಒಂದು ಎಲೆಯನ್ನು ಇಟ್ಟು ನೀವು ದೀಪ ಹಚ್ಚಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಸಾರಿ ನಮಗೆ ಅಷ್ಟಮಿ ಮಂಗಳವಾರ ಬಂದಿದೆ. ಅದಕ್ಕೋಸ್ಕರ ಸಂಜೆ ನೀವು ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮನೇಲಿ ಒಂದು ಮಣೆ ಅಥವಾ ಚಾಪೆ ಹಾಕ್ಕೊಂಡು ಕೂತ್ಕೊಂಡು ಅಮ್ಮನ ಫೋಟೋ ಇತ್ತಂದರೆ ಪೂಜೆ ಮಾಡಿ, ಇಲ್ಲ ಅಂತಂದರೆ ದೀಪಕ್ಕೆ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ದೀಪದ ಕೆಳಗಡೆ ಯಾವ ಒಂದು ಎಲೆಯನ್ನು ಇಡಬೇಕು ಅನ್ನೋದಾದರೆ ದಾಸವಾಳದ ಹೂವಿನ ಎಲೆ. ಯಾವ ದಾಸವಾಳ ಆದರೂ ಪರವಾಗಿಲ್ಲ, ಅಂದರೆ ಬಿಳಿ ದಾಸವಾಳ ಬರುತ್ತೆ, ಪಿಂಕ್ ಬರುತ್ತೆ, ರೆಡ್ ಬರುತ್ತೆ, ಯಾವುದೇ ಕಲರ್ ಆದರೂ ಪರವಾಗಿಲ್ಲ ಸ್ನೇಹಿತರೆ. ನೀವು ಎರಡು ಎಲೆಗಳನ್ನು ತರಬೇಕಾಗತ್ತೆ. ಅಂದರೆ ದಾಸವಾಳದ ಎರಡು ಹೂವಿನ ಎಲೆಗಳನ್ನು ತೊಗೊಂಬಂದು ಆ ಎಲೆಯ ಮೇಲೆ ನೀವು ಒಂದು ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ಅಂದರೆ ಅಮ್ಮನಿಗೊಂದು ಸಪ್ರೇಟಾಗಿ ದೀಪ ಹಚ್ಚಿರ್ತೀರ, ಫೋಟೋ ಇಲ್ಲ ಅಂದರೆ ದೀಪ ಹಚ್ಚಿರ್ತೀರ, ದೀಪದ ಎದುರುಗಡೆ ಅಂದರೆ ಅಮ್ಮನಿಗೋಸ್ಕರ ಒಂದು ದೀಪವನ್ನು ಹಚ್ಚಬೇಕಲ್ಲ, ಆ ದೀಪಕ್ಕೆ ನಾವು ದಾಸವಾಳದ ಎಲೆಯ ದೀಪವನ್ನು ಹಚ್ಚಬೇಕಾಗತ್ತೆ. ಅಂದರೆ ಎರಡು ಎಲೆಯ ಮೇಲೆ ನೀವು ಒಂದು ಮಣ್ಣಿಂದಾಗಲಿ, ಹಿತ್ತಾಳಿದಾಗಲಿ, ತಾಮ್ರದ್ದು, ಬೆಳ್ಳಿದು ಯಾವುದಾದ್ರೂ ಪರವಾಗಿಲ್ಲ, ಒಂದು ದೀಪವನ್ನು ಎರಡು ಬತ್ತಿಯನ್ನು ಹಾಕಿ ಅದರಲ್ಲಿ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ನೀವು ದೀಪವನ್ನು ಹಚ್ಚಬೇಕಾಗತ್ತೆ. ಆ ದೀಪಕ್ಕೂ ಕೂಡ ಅರಿಶಿನ ಕುಂಕುಮ ಹೂವನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಅಲ್ಲೇ ಕೂತ್ಕೊಂಡು ದೇವ್ರ ಮನೇಲಿ ನೀವು ಅಮ್ಮನ ಮಂತ್ರವನ್ನು ಕೂಡ ಹೇಳ್ಬೇಕು. ಮೊದಲು ನೀವು ಬೇಡ್ಕೋಬೇಕಾಗತ್ತೆ, ಅಮ್ಮ ನನಗೆ ಒಂದು ಸ್ವಲ್ಪ ಭೂಮಿಯನ್ನು ತಗೊಳ್ಳುವಂಥ ಅವಕಾಶಗಳು ಕೂಡಿ ಬರಲಿ, ಇನ್ನು ಬಂಗಾರವನ್ನು ತೆಗೆದುಕೊಳ್ಳುವಂಥ ಅವಕಾಶಗಳು ಕೂಡಿ ಬರಲಿ, ನಾನು ದುಡಿದಂಥ ಹಣ ಕೈಯಲ್ಲಿ ನಿಲ್ಲಲು ಶುರು ಆಗಲಿ, ನಿಮಗೇನು ಬೇಕೋ ಎಲ್ಲವನ್ನು ಕೇಳಿಕೊಂಡು ಅಮ್ಮನ ಹತ್ರ ನೀವು ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಓಂ ಹ್ರೀಂ ಗ್ಲೌಂ ವಾರಾಹೇ ನಮಃ, ಓಂ ಹ್ರೀಂ ಗ್ಲೌಂ ವಾರಾಹೇ ನಮಃ ಅನ್ನೋ ಮಂತ್ರವನ್ನು ನೀವು ಇಪ್ಪತ್ತೊಂದು ಸಾರಿ ಹೇಳ್ಬೇಕಾಗತ್ತೆ ಸ್ನೇಹಿತರೆ. ಇಪ್ಪತ್ತೊಂದು ಸಾರಿ ಹೇಳಿದಾದಮೇಲೆ ಅಲ್ಲೇ ಒಂದು ಹತ್ತು ನಿಮಿಷ ನೀವು ದೇವ್ರ ಮನೆಯಲ್ಲೇ ಕೂತ್ಕೊಂಡು ಅಮ್ಮನನ್ನು ಧ್ಯಾನ ಮಾಡ್ತಾ, ಅಮ್ಮ ವಾರಾಹಿ ದೇವಿ, ನಾನು ಮಾಡುವಂಥ ಎಲ್ಲ ಕೆಲಸದಲ್ಲೂ ನನಗೆ ಒಳ್ಳೆಯದು ಮಾಡು, ನಾನು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ನನಗೆ ಅದರಿಂದ ಆಗೋ ಹಾಗೆ ಮಾಡಮ್ಮ ಅಂತ ನೀವು ಅಮ್ಮನನ್ನು ಬೇಡ್ಕೊಬೇಕಾಗತ್ತೆ. ನಂತರ ನೀವು ಕರ್ಪೂರದಿಂದ, ತುಪ್ಪದ ಆರತಿಯಿಂದ, ನೀವು ದೀಪ ಧೂಪಗಳಿಂದ ಆರತಿಯನ್ನು ಆದ ನಂತರ ನೀವು ಅಲ್ಲಿಟ್ಟಿರುವಂಥ ಪ್ರಸಾದವನ್ನು ಒಂದು ಹತ್ತು ನಿಮಿಷ ಹಾಗೆ ಬಿಟ್ಬಿಡಿ. ನಂತರ ಅಲ್ಲಿಟ್ಟಿರುವಂಥ ಪ್ರಸಾದವನ್ನು ಮನೆ ಮಂದಿಯೆಲ್ಲ, ಮನೇಲಿ ಎಷ್ಟು ಜನ ಇರ್ತಾರೋ ಎಲ್ಲರೂ ಸ್ವೀಕಾರ ಮಾಡಬೇಕಾಗತ್ತೆ. ಅಂದರೆ ಎಲ್ಲರೂ ಪ್ರಸಾದವನ್ನು ತಗೊಳ್ಳಿ.
ಇನ್ನು ರಾತ್ರಿ ಪೂರ್ತಿ ಏನು ದಾಸವಾಳದ ಎಲೆ ಮೇಲೆ ದೀಪ ಹಚ್ಚಿರ್ತೀರಲ್ಲ, ಆ ದೀಪ ಹಾಗೇ ಇರಲಿ. ಇನ್ನು ಬೆಳಗ್ಗೆ ಎದ್ದು ಸ್ನಾನ ಆದ ನಂತರ ಆ ದೀಪದಲ್ಲಿರುವಂಥ ಬತ್ತಿ ಆಗ್ಬೋದು, ಹಾಗೆಯೇ ದಾಸವಾಳದ ಎಲೆ ಇರ್ಬೋದು, ಇದನ್ನೆಲ್ಲ ತೊಗೊಂಡೋಗಿ ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಹಾಕ್ಬೇಕಾಗತ್ತೆ ಸ್ನೇಹಿತರೆ. ಯಾವುದಾದ್ರೂ ಹೂವಿನ ಗಿಡ ಇತ್ತು ಅಥವಾ ಯಾವುದಾದ್ರೂ ದೊಡ್ಡ ಮರಗಳಿದ್ರೆ ಅದರ ಬುಡದಲ್ಲಿ ನೀವು ಹಾಕಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮಗೆ ನೋಡಿ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಅನ್ನೋದು ಆಗ್ತಾ ಹೋಗುತ್ತೀರ. ಅಂದರೆ ಸ್ವಲ್ಪ ಆದರೂ ನೀವು ಒಂದು ಪ್ರಯತ್ನ, ಅದ್ರ ಜೊತೆ ನಮ್ಮ ಪ್ರಯತ್ನ ಕೂಡ ಇರಬೇಕು. ಯಾಕೆಂದರೆ ನಾನು ಮಂತ್ರ ಹೇಳಿದ್ದೀನಿ, ನನ್ನ ಪ್ರಯತ್ನ ಇಲ್ಲದೆ ಆಗುತ್ತಾ? ಇಲ್ಲ ಸ್ನೇಹಿತರೆ, ನಿಮ್ಮ ಪ್ರಯತ್ನವೂ ಇರಬೇಕು, ಅದ್ರ ಜೊತೆ ಮಂತ್ರ ಕೂಡ ಇರಬೇಕು. ಎರಡೂ ಸೇರಿದ್ರೆ ನಿಮಗೆ ಫಲ ಅನ್ನೋದು ಸಿಗುತ್ತೆ. ಹಾಗಾಗಿ ನಿಮಗೆ ಭೂಮಿ ತಗೊಳ್ಳುವಂಥ ಅವಕಾಶಗಳಾಗ್ಬೋದು, ಅಥವಾ ಹಣ ಕೈಯಲ್ಲಿ ನಿಲ್ಲುವ ಅವಕಾಶಗಳಾಗ್ಬೋದು, ಅಥವಾ ಬಂಗಾರವನ್ನು ತಗೊಳ್ಳುವಂಥ ಅವಕಾಶಗಳು ಕೂಡ ಕೂಡಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಸಾರಿ ಯಾರು ಮಿಸ್ ಮಾಡಬೇಡಿ. ಅದರಲ್ಲೂ ನಮಗೆ ಅಷ್ಟಮಿ ಮಂಗಳವಾರ ಬಂದಿರೋದ್ರಿಂದ ತುಂಬಾ ವಿಶೇಷವಾಗಿ ಅಮ್ಮನಿಗೆ ಶಕ್ತಿ ಇರುತ್ತೆ. ಹಾಗಾಗಿ ಎಲ್ಲರೂ ಪೂಜೆಯನ್ನು ಮಾಡ್ಕೊಳ್ಳಿ. ಈ ಮಂತ್ರವನ್ನು ಇಪ್ಪತ್ತೊಂದು ದಿನಗಳ ಕಾಲ ಪ್ರತಿದಿನ ಒಂದೇ ಟೈಮಲ್ಲಿ ಹೇಳ್ಕೊಬೇಕಾಗತ್ತೆ. ಈ ರೀತಿಯಾಗಿ ಅಮ್ಮನ ಮೇಲೆ ನಂಬಿಕೆ ಇಟ್ಟು ಹೇಳಿ, ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ. ನಂಬಬೇಕು ಸ್ನೇಹಿತರೆ, ಮೊದಲು ನೀವು ನಂಬಿದ್ರೆ ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ ಅಂತ ಹೇಳ್ತಾ thank you.